Chitra kundapura ಅವರು ಆಸ್ ಯೂಶುವಲ್ ನಿಮ್ಗೆ ಸಪೋರ್ಟಿವ್ ಆಗಿದ್ರು. ಸೊ ಅಂದ್ರೆ ಈಗ ಫೈನಲ್ಗೆ ಯಾರು ಬರ್ತಾರೆ ಅಂತಂದಾಗ ಕೂಡ ಅವ್ರನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ. ಸೊ ಅವರ ಮತ್ತೆ ನಿಮ್ಮ ಸ್ನೇಹದ ಬಗ್ಗೆ, ಆತ್ಮೀಯತೆ ಬಗ್ಗೆ, ಒಳಗಡೆ ಮನೇಲಿದ್ದಂತ ದಿನಗಳ ಬಗ್ಗೆ.
ಸರ್, ಚೈತ್ರ ಅವರು ಎಲ್ಲರಿಗೂ ಒಂದೊಂದು ಬೆಸ್ಟ್ ಒನ್ಸ್ ಅಂತ ಇದ್ರು. ಪ್ರತಿಯೊಬ್ರಿಗೂ ಒಬ್ಬೊಬ್ರು ಒಬ್ಬೊಬ್ರು ಬೆಸ್ಟ್ ಒನ್ಸ್ ಅಂತ ಇದ್ರು. ಚೈತ್ರ ಅವರು ಅಂತ ಬಂದಾಗ ಪ್ರಾಬಬ್ಲಿ ಅವ್ರು ನನ್ನ ತುಂಬಾ ಇಷ್ಟಪಡ್ತಿದ್ರು. ನಾನು ಕೆಲವೊಮ್ಮೆ ನಾಮಿನೇಷನ್ಸ್ ಅಂತ ಬಂದಾಗ ಸೂಕ್ತವಾದ ರೀಸನ್ಸ್ ತಗೋಬೇಕಾಗಿ ಒಂದೆರಡು ಸಲ ನಾಮಿನೇಷನ್ಸ್ ನಾನು ಸೂಕ್ತವಾದ ರೀಸನ್ಸ್ ತಗೋಬೇಕಾಗಿ ತಗೊಂಡಿದ್ದೀನಿ. ಅಂಡ್ ಕೆಲವೊಮ್ಮೆ ಅವರು ತಗೊಂಡಿದ್ದಾರೆ. ಅದನ್ನ ಹೊರತುಪಡಿಸಿ, ಟಾಸ್ಕ್ ಅನ್ನೋದನ್ನ ಹೊರತುಪಡಿಸಿ ಒಂದು ಬಾಂಧವ್ಯ ಇತ್ತು ನನ್ನ ಅವರ ನಡುವೆ. ಅಂಡ್ ಗೊತ್ತಿಲ್ಲ, ಅವರು ಎಲ್ಲಾರ್ಗೂನು ಫೇಕ್ ಅನ್ಸ್ತಾ ಇದ್ರು, ಅದು ಇದು ಟಾರ್ಗೆಟ್ ಮಾಡ್ಕೋತಿದ್ರು. ಬಟ್ ನಾನು ಅನುಷಾ ಅಂತ ಬಂದಾಗ ಅವರೆಲ್ಲೂ ನನ್ ಮೇಲೆ ವಾಯ್ಸ್ ರೈಸ್ ಮಾಡೋದು, ಅನುಷಾ ನೀನ್ ಹಂಗಿರು ಹಿಂಗಿರು ಅಥವಾ ನೀನ್ ಅಂತೋಳು ಇಂತೋಳು ಅಂತ ಕಮೆಂಟ್ ಮಾಡೋದು, ಇವೆಲ್ಲ ಯಾವತ್ತೂ ಮಾಡಿಲ್ಲ. ಸೊ ನಾನು ಹೆಂಗೆ ಅಂತಂದ್ರೆ ಅವ್ರ ಪರ್ಸನಲ್ ಲೈಫ್ ನ ಯಾವತ್ತೂ ಜಡ್ಜ್ ಮಾಡಲ್ಲ. ಅದು ಚೈತ್ರನೇ ಆಗಿರ್ಲಿ ಯಾರೇ ಆಗಿರ್ಲಿ, ನೀನ್ ನನಗ್ ರೆಸ್ಪೆಕ್ಟ್ ಮಾಡಿದ್ರೆ ಅಷ್ಟೇ ಗೌರವ ನಾನು ವಾಪಸ್ ಕೊಡ್ತೀನಿ. ಪ್ರೀತಿ ಕೊಟ್ರೆ ಅದಕ್ಕಿಂತ ಜಾಸ್ತಿ ಪ್ರೀತಿ ಕೊಡ್ತೀನಿ. ನಾನು ಆ ತರ ಹುಡುಗಿ. ಯಾರೇ ಆಗ್ಲಿ, ಯಾರೇ ಪ್ರೀತಿ ತೋರ್ಸಿದ್ರು ನಾನು ಆ ಪ್ರೀತಿ ಕೊಡುವಂತ ಹುಡುಗಿ ಆಗಿದ್ದಾಗ ಅವಳ ಪ್ರೀತಿನ ನಾನು ತಗೊಂಡೆ. ಕೆಲವೊಮ್ಮೆ ಅವಳು ಮಾಡೋಂಥ ತಪ್ಪುಗಳಿಗೆ ಅವಳಿಗೆ ಏನಾರ ಬೇಜಾರಾದಾಗ ನನ್ನ ಹತ್ರ ಬಂದ್ ಕೇಳ್ತಾ ಇದ್ಲು, ಇದು ತಪ್ಪಾಯ್ತಾ, ಇದ್ ನಾನ್ ಮಾಡಿದ್ ಕರೆಕ್ಟಾ ಇಲ್ವಾ ಅಂತೆಲ್ಲ ಕೇಳ್ದಾಗೆಲ್ಲ ನನ್ನ ಹೆಗ್ಲು ಮೇಲೆ ಮಲಗಿಸ್ಕೊಂಡು, ಇದ್ ಹಂಗಲ್ಲ ಹಿಂಗೆ, ಈಗ ನೀನ್ ನಿರ್ಧಾರ ತಗೋಬಿಟ್ಟಿದ್ಯಾ, ಅದ್ ಫೇಸ್ ಮಾಡೋ ಜವಾಬ್ದಾರಿ ನಿಂದು. ಯಾವ್ದೇ ಆಗ್ಲಿ ಒಂದ್ ನಿರ್ಧಾರ ನಾವು ತಗೊಂತಾ ಇದೀವಿ ಅಂದ್ರೆ ಅದು ಒಳ್ಳೆ ರಿಯಾಕ್ಷನ್ ಬರ್ಬೋದು, ಕೆಟ್ಟ ರಿಯಾಕ್ಷನ್ ಬರ್ಬೋದು. ಅದೆರಡನ್ನು ಫೇಸ್ ಮಾಡೋ ತಾಕತ್ತು ನಮ್ಗಿರ್ಬೇಕು. ಇಲ್ಲಾಂದ್ರೆ ನಾವು ನಿರ್ಧಾರಗಳನ್ನೇ ತಗೊಳಕ್ ಹೋಗ್ಬಾರ್ದು. ಅದನ್ನ ಆ ಒಂದ್ ತಿಳುವಳಿಕೆನ ನಾನು ಅವ್ರಿಗೆ ಗೊತ್ತು, ಬಟ್ ಎಲ್ಲ ಗೊತ್ತಿದ್ರು ಯಾರಾದ್ರೂ ಒಬ್ರು ಬೇಕಲ್ವಾ, ಒಂದ್ ಸಮಾಧಾನ ಮಾಡೋಂತ ಒಂದು ಬಾಂಧವ್ಯ ಬೇಕು. ಅದ್ ನಾನಾಗಿದ್ದೆ. ಅಂಡ್ ನಾನ್ ಲೋ ಫೀಲ್ ಆದಾಗ ಅಥವಾ ನನಗೇನೋ ಒಂದು ಟಾಸ್ಕ್ ಆಡಿ ಸುಸ್ತಾದಾಗ ನನ್ನನ್ನು ನೋಡ್ಕೊಳ್ತಾ ಇದ್ದಿದ್ ರೀತಿ, ಆ ಬಾಡಿ ಮಸಾಜ್ ಮಾಡ್ಕೊಡ್ತಿದ್ದು, ಕ್ರೀಮ್ ಹಚ್ಕೊಡ್ತಿದ್ದು, ಕಾಲ್ನು ಕೂಡ ಒತ್ತಿದ್ದಾರೆ ಎಷ್ಟೋ ಸಲ. ಸೊ ಅದಕ್ಕೆಲ್ಲ ನನ್ನ ಕೃತಜ್ಞತೆಳಾಗಿರ್ಬೇಕು ಅವರಿಗೆ. ಸೊ ಆ ಮನೆಯಲ್ಲಿ ಧರ್ಮ ಮತ್ತೆ ಚೈತ್ರ ನನಗ್ ತುಂಬಾ ಕಾಳಜಿ ತೋರ್ಸಿದ್ದಾರೆ ಸರ್.